ಹಾಂ, ಇವು ಬರ್ತಾವ ನಿಂಗ? ಹೌದಾ? ಇದಂಗೆ ಬರ ತೋರಿಸ್ಲಾ ಒಂದ್ಸಲ. ಇಲ್ಲಿ ನೋಡ್ರಿ, ಇನ್ನೊಂದು ಏನಪ್ಪ ಅಂತಂದ್ರೆ ಆದ್ಯಾಗ ಆಯಿ ಅಷ್ಟೇ ಬರ್ತಿದ್ವು, ಈಗ ಅ, ಆ, ರಸ, ಆ, ನೀವೆಲ್ಲ ಕಲಿಯಾಕತ್ತಾಳ. ಆಕಿ ನಾ ಸುಟ್ಟ್ಯಾಗ ನಾನು ಎಲ್ಲ ಹೋಗಿದ್ದೆ ಊರಿಗೆ, ನಾ ಊರಿಗೆ ಹೋಗಿದ್ದೆ. ಅವಾಗ ಆಕಿಗೆ ಎಲ್ಲ ಪ್ರಾಕ್ಟೀಸ್ ಮಾಡು ಅಂತ ಹೇಳಿದ್ದೆ. ಆಕೆಲ್ಲ ಮಾಡ್ಯಾಳು ಅಂತ. ಆಕಿ ನೋಡೋಣ ಹೆಂಗೆ ಬರಿತಾಳ ಅಂತಂದು. ಅದೇ ಬರ್ ತೋರಿಸ್ತಿ. ಹಾಂ, ನೀನು ಮನ್ಯಾಗ ಇರ್ಬೇಕಿಲ್ಲೋ, ನೀ ಯಾಕೆ ಬಂದು? ಒಂದು ಪೆನ್ಸಿಲ್ ಇದ್ರೆ ಕೊಡ್ರಲ್ಲ ಆಕಿ. ಅಕ್ಕ ಕೊಡ್ತಾರೆ ಬರೀ. ನಾನು ಮಲ್ಕೊಂಡಿದ್ದೆ, ನಂಗೂ ನಿದ್ದೆ ಹತ್ತಿತ್ತು. ನೀನು ಆಕಳಿಸಾಗತ್ತೀನಿ. ಎಲ್ಲರೂ ಮಲ್ಕೊಂಡು ಎದ್ದು ಬಂದಿರಿಲ್ಲೋ? ಚಾ ಕುಡಿದ್ರಿಲ್ಲೋ? ಚಾ ಕುಡ್ದು ಬಂದಿರಿ? ನಾನು ಚಾ ಕುಡ್ದಿಲ್ಲ, ಚಾ ಕುಡಿಬೇಕು. ಸುಟ್ಟ್ಯಾಗ ಅಭ್ಯಾಸ ಮಾಡಿದ್ರೆ, ಈಗ ಸುಟ್ಟಿ ಇತ್ಲ, ಅಭ್ಯಾಸ ಮಾಡಿದ್ರೆ ಏನು ಬರೀ ಆಟ ಆಡಿದ್ರೆ?
ಅಭ್ಯಾಸ ಮಾಡೇ ಆಟ ಆಡ್ತೇವೆ.
ಹ್ಞೂ.
ನಮ್ಮ ಊರಾಗ ಒಂದು ಬುಕ್ ಮಾಡೀನಕ್ಕ. ನಮ್ಮ ಅಜ್ಜ ಹೊಲಿತಾರಕ್ಕ.
ಹಾಂ.
ಒಂದೊಂದು ಬುಕ್ ಇಸ್ಕೊಂಡಕ್ಕ.
ಹಾಂ.
ಅದ್ರಾಗ ಬರ್ದನಕ್ಕ.
ಹೌದಾ? ಚಲೋ ಕೆಲಸ ಮಾಡಿ. ನಾ ಅದ ಅಂದ್ಕೊಂಡೆ, ಅಪೂರ್ವ ಏನು ಬುಕ್ಸ್ ಗಿಕ್ಸ್ ತೊಗೊಂಡು ಹೋಗ್ಯಾಳೋ ಇಲ್ಲೋ ಅಂತಂದೆ. ತೊಗೊಂಡು ಹೋಗ್ಯಾನಂತ ಅಂದೆಲ್ಲ ನೀ.
ತೊಗೊಂಡ್ ಹೋಗ್ಯಾಳಕ್ಕ.
ಹಾಂ.
ಅವತ್ತ ಬಂದ್ ಕೂಡಲೇ ಕೇಳಿನಕ್ಕ, ಎಲ್ಲ ಸ್ಪೆಲ್ಲಿಂಗ್ ಅಕ್ಕ.
ಹ್ಞೂ.
ಆಮೇಲೆ ಒಂದೊಂದು ತಪ್ಪು
ನಮ್ಮ ಮಮ್ಮಿ ಬರಿ ಅಂದ್ರಕ್ಕ, ನಾನು ಬರ್ಯಾತೀನಿ ಅಕ್ಕ.
ಹ್ಞೂ.
ಒಂದು 2 ದಿವಸ ಆಮ್ಯಾಗ ಫೋನ್ ಹಚ್ಚಿದ್ಲಕ್ಕ, ನಾ ಬರ್ಯಾತೀನಿ ಅಕ್ಕ.
ಹ್ಞೂ.
ಆಗ ವರ್ಡ್ಸ್ ಎಲ್ಲ ಬರಿ ಅಕ್ಕ ಕೇಳ್ತಾಳ ಅಂದಾಳು.
ಹ್ಞೂ.
ಅಜ್ಜನ ಹೇಳ್ತೇನೆ ಅಂದಾಳ ಅಂತ ಹೇಳಿದ್ಲಕ್ಕ.
ಹ್ಞೂ.
ಆಮ್ಯಾಗ ಹೇಳಿ ಇವ ಹೇಳಿದಕ್ಕ, ಅವಾಗ ನಾ ಬರ್ಕೊಂತ ಇರತ್ತೀನಿ ಅಕ್ಕ.
ಹ್ಞೂ, ಗುಡ್. ಹಿಂಗೆ ಬರಿಬೇಕು. ಹ್ಞೂ, ಅಭ್ಯಾಸ ಮಾಡಿರಿ. ಬಾಯ್ ಎಲ್ಲರಿಗೂ, ಬಾಯ್.
ಬಾಯ್.
ಬಾಯ್ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಮ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಬೇಕು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ನಾನು ಹೇಳೋ ಟ್ಯೂಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನಾನು ಒಂದೊಂದು ಏನಾದರೂ ಗೊತ್ತಿಲ್ಲ ಅಂತಂದ್ರೆ ನಾನು ಹೇಳ್ಕೊಡ್ತಾ ಇರ್ತೀನಿ. ಅದನ್ನು ಯಾರು ಸಣ್ಣ ಮಕ್ಕಳಿದ್ರೆ ಗೊತ್ತಿಲ್ಲ ಅಂತಂದ್ರೆ ನಾನು ಮತ್ತೊಮ್ಮೆ ಕೇಳಿರಿ, ನಾನು ಹೇಳ್ತೇನಂತ. ಇವಾಗೆಲ್ಲ ನಮ್ಮ ಟ್ಯೂಷನ್ನಲ್ಲೂ LKGಯಿಂದ UKGಯಿಂದ ಹಿಡಿದು ನೈನ್ತ್ವರೆಗೂ ಸ್ಟೂಡೆಂಟ್ಸ್ ಇದ್ದಾರೆ. ಇಂಗ್ಲೀಷ್ ಬರದೇ ಇರೋರು ಇಂಗ್ಲೀಷ್ ಎಲ್ಲ ಕಲಿಸ್ತಿದ್ದೀನಿ ನಾನು. ಯಾರಿಗೆ ಹೆಂಗೆ ಕಲಿಬೇಕು ಏನಂತೆಲ್ಲ ಹೇಳ್ಕೊಡ್ತೀನಿ. ಎಲ್ಲರೂ ನನ್ನ ಕೇಳಿರಿ, ನಾನು ಹೇಳ್ಕೊಡ್ತೀನಿ. ಎಲ್ಲರಿಗೂ ಬಾಯ್ ಆ್ಯಂಡ್ ನಮಸ್ಕಾರ.